ಕೋಲಾರದ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಾಲಯದ ವಾರ್ಷಿಕೋತ್ಸವ ಪ್ರಯುಕ್ತ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಮೂವತ್ನಾಲ್ಕನೇ ವಾರ್ಷಿಕೋತ್ಸವ ದೇವಾಲಯದ ಮೂವತ್ನಾಲ್ಕನೇ ವಾರ್ಷಿಕೋತ್ಸವದ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ಇಟ್ಟುಕೊಳ್ಳಲಾಗಿತ್ತು. ಆರ್ಯವೈಶ್ಯ ಮಂಡಳಿ ಟ್ರಸ್ಟ್ ವತಿಯಿಂದ ಶ್ರೀನಿವಾಸಪುರ ಶ್ರೀ ವಾಸವಿ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯ ಆರ್ಯವೈಶ್ಯ ಮಹಾಸಭಾದ ಅಧ್ಯಕ್ಷ ಆರ್ ಪಿ ರವಿಶಂಕರ್, ರಾಜ್ಯದಲ್ಲಿ ನಾವು ಒಂದು ಪರ್ಸೆಂಟ್ ಜನ ಅಂದ್ರೆ ಸಣ್ಣ ಸಮಾಜ ನಮ್ಮದಾಗಿದ್ರೂ ಕೂಡ ಪ್ರತಿ ವರ್ಷ ನಮ್ಮ ಸಂಘ ಒಂದೂವರೆ ಕೋಟಿಯಷ್ಟು ವಹಿವಾಟು ಮಾಡ್ತಾ ಇದೆ. ಒಂಬತ್ತು ಕೋಟಿಯಷ್ಟು ಅನುದಾನವನ್ನ ವಿದ್ಯಾರ್ಥಿಗಳಿಗೆ ನಮ್ಮ ಸಂಘ ನೀಡಲಿದೆ. ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ಗಳನ್ನ ಸಹ ನೀಡಲಾಗ್ತಾ ಇದೆ ಅಂತ ಹೇಳಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷ ವೈಆರ್ ಶಿವಪ್ರಕಾಶ್ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಸಣ್ಣ ಸಮಾಜ ಈ ರಾಜ್ಯದಲ್ಲಿ ಇನ್ನೂರ ಐವತ್ತಾರು ಕಲ್ಯಾಣ ಮಂಟಪಗಳನ್ನು ಹೊಂದಿದೆ. ಇನ್ನೂರ ಐವತ್ತಾರು ಕಲ್ಯಾಣ ಮಂಟಪಗಳು ಈ ರಾಜ್ಯದಲ್ಲಿ ಹೊಂದಿದೆ. ನೂರ ಎರಡು ಶಾಲೆಗಳಿದ್ದಾವೆ. ಅರವತ್ತೈದು ಸಾವಿರ ಮಕ್ಕಳ ಜೊತೆ ಓದ್ತಾ ಇದ್ದಾರೆ. ಎಂಬತ್ತು ಕೋಆಪರೇಟಿವ್ ಸೊಸೈಟಿ, ಒಂಬತ್ತು ಕೋಆಪರೇಟಿವ್ ಬ್ಯಾಂಕ್ ಇದ್ದಾವೆ. ನಿಮ್ಗೆ ಗೊತ್ತಿರಲಿ, ಕೋಆಪರೇಟಿವ್ ಲೈನಲ್ಲಿ ನಮ್ಮ ಸಮಾಜದ ಶಕ್ತಿ ಪ್ರತಿ ವರ್ಷ ಒಂದೂವರೆ ಲಕ್ಷ ಕೋಟಿ ವ್ಯವಹಾರ ಮಾಡ್ತಾರೆ. ಬೆಂಗಳೂರು, ಮೈಸೂರು, ಚಿತ್ರದುರ್ಗ, ಈ ತರ ದಾವಣಗೆರೆ ಈ ಜಿಲ್ಲಾ ಕೇಂದ್ರದಲ್ಲಿ ನಮ್ಮದೇ ಆದಂಥ ಆಚರಣೆ ಇಟ್ಕೊಂಡು ನಮ್ಮ ವಿದ್ಯಾರ್ಥಿಗಳು ಯಾರು ಹೊರಗಡೆ ಬಂದು ಓದ್ತಾರೆ ಅವ್ರಿಗೊಂದು ಅವಕಾಶ ಮಾಡೋಣ ಒಂದು ಪ್ರದೇಶದ ಮಟ್ಟಿಗೆ ಕಳೆದ ಮೂರು ವರ್ಷದಿಂದ ಮಾಡ್ಕೊಂಡು ಬರ್ತಾರೆ. ಯಾಕೆ ಈ ಮಾತಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಅಂತ, ಸಾಮಾನ್ಯವಾಗಿ ನಾವೆಲ್ಲ ವರ್ಷಕ್ಕೆ ಒಂದ್ಸಲ ಎರಡು ಸಲ
ಕೋಲಾರದ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಾಲಯದ ವಾರ್ಷಿಕೋತ್ಸವ ಪ್ರಯುಕ್ತ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಮೂವತ್ನಾಲ್ಕನೇ ವಾರ್ಷಿಕೋತ್ಸವ ದೇವಾಲಯದ ಮೂವತ್ನಾಲ್ಕನೇ ವಾರ್ಷಿಕೋತ್ಸವದ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ಇಟ್ಟುಕೊಳ್ಳಲಾಗಿತ್ತು. ಆರ್ಯವೈಶ್ಯ ಮಂಡಳಿ ಟ್ರಸ್ಟ್ ವತಿಯಿಂದ ಶ್ರೀನಿವಾಸಪುರ ಶ್ರೀ ವಾಸವಿ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯ ಆರ್ಯವೈಶ್ಯ ಮಹಾಸಭಾದ ಅಧ್ಯಕ್ಷ ಆರ್ ಪಿ ರವಿಶಂಕರ್, ರಾಜ್ಯದಲ್ಲಿ ನಾವು ಒಂದು ಪರ್ಸೆಂಟ್ ಜನ ಅಂದ್ರೆ ಸಣ್ಣ ಸಮಾಜ ನಮ್ಮದಾಗಿದ್ರೂ ಕೂಡ ಪ್ರತಿ ವರ್ಷ ನಮ್ಮ ಸಂಘ ಒಂದೂವರೆ ಕೋಟಿಯಷ್ಟು ವಹಿವಾಟು ಮಾಡ್ತಾ ಇದೆ. ಒಂಬತ್ತು ಕೋಟಿಯಷ್ಟು ಅನುದಾನವನ್ನ ವಿದ್ಯಾರ್ಥಿಗಳಿಗೆ ನಮ್ಮ ಸಂಘ ನೀಡಲಿದೆ. ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ಗಳನ್ನ ಸಹ ನೀಡಲಾಗ್ತಾ ಇದೆ ಅಂತ ಹೇಳಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷ ವೈಆರ್ ಶಿವಪ್ರಕಾಶ್ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಸಣ್ಣ ಸಮಾಜ ಈ ರಾಜ್ಯದಲ್ಲಿ ಇನ್ನೂರ ಐವತ್ತಾರು ಕಲ್ಯಾಣ ಮಂಟಪಗಳನ್ನು ಹೊಂದಿದೆ. ಇನ್ನೂರ ಐವತ್ತಾರು ಕಲ್ಯಾಣ ಮಂಟಪಗಳು ಈ ರಾಜ್ಯದಲ್ಲಿ ಹೊಂದಿದೆ. ನೂರ ಎರಡು ಶಾಲೆಗಳಿದ್ದಾವೆ. ಅರವತ್ತೈದು ಸಾವಿರ ಮಕ್ಕಳ ಜೊತೆ ಓದ್ತಾ ಇದ್ದಾರೆ. ಎಂಬತ್ತು ಕೋಆಪರೇಟಿವ್ ಸೊಸೈಟಿ, ಒಂಬತ್ತು ಕೋಆಪರೇಟಿವ್ ಬ್ಯಾಂಕ್ ಇದ್ದಾವೆ. ನಿಮ್ಗೆ ಗೊತ್ತಿರಲಿ, ಕೋಆಪರೇಟಿವ್ ಲೈನಲ್ಲಿ ನಮ್ಮ ಸಮಾಜದ ಶಕ್ತಿ ಪ್ರತಿ ವರ್ಷ ಒಂದೂವರೆ ಲಕ್ಷ ಕೋಟಿ ವ್ಯವಹಾರ ಮಾಡ್ತಾರೆ.
ಬೆಂಗಳೂರು, ಮೈಸೂರು, ಚಿತ್ರದುರ್ಗ, ಈ ತರ ದಾವಣಗೆರೆ ಈ ಜಿಲ್ಲಾ ಕೇಂದ್ರದಲ್ಲಿ ನಮ್ಮದೇ ಆದ ಆಚರಣೆ ಇಟ್ಕೊಂಡು ನಮ್ಮ ವಿದ್ಯಾರ್ಥಿಗಳು ಯಾರು ಹೊರಗಡೆ ಬಂದು ಓದ್ತಾರೆ ಅವ್ರಿಗೊಂದು ಅವಕಾಶ ಮಾಡುವಂತ ಒಂದು ಪ್ರದೇಶದ ಮಟ್ಟಿಗೆ ಕಳೆದ ಮೂರು ವರ್ಷದಿಂದ ಮಾಡ್ಕೊಂಡು ಬರ್ತಾರೆ. ಯಾಕೆ ಈ ವರ್ಷ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಅಂತ, ಸಾಮಾನ್ಯವಾಗಿ ನಾವೆಲ್ಲ ವರ್ಷಕ್ಕೆ ಒಂದ್ಸಲ ಎರಡು ಸಲ
ಕೋಲಾರದ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಾಲಯದ ವಾರ್ಷಿಕೋತ್ಸವ ಪ್ರಯುಕ್ತ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಮೂವತ್ನಾಲ್ಕನೇ ವಾರ್ಷಿಕೋತ್ಸವ ದೇವಾಲಯದ ಮೂವತ್ನಾಲ್ಕನೇ ವಾರ್ಷಿಕೋತ್ಸವದ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ಇಟ್ಟುಕೊಳ್ಳಲಾಗಿತ್ತು. ಆರ್ಯವೈಶ್ಯ ಮಂಡಳಿ ಟ್ರಸ್ಟ್ ವತಿಯಿಂದ ಶ್ರೀನಿವಾಸಪುರ ಶ್ರೀ ವಾಸವಿ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯ ಆರ್ಯವೈಶ್ಯ ಮಹಾಸಭಾದ ಅಧ್ಯಕ್ಷ ಆರ್ ಪಿ ರವಿಶಂಕರ್, ರಾಜ್ಯದಲ್ಲಿ ನಾವು ಒಂದು ಪರ್ಸೆಂಟ್ ಜನ ಅಂದ್ರೆ ಸಣ್ಣ ಸಮಾಜ ನಮ್ಮದಾಗಿದ್ರೂ ಕೂಡ ಪ್ರತಿ ವರ್ಷ ನಮ್ಮ ಸಂಘ ಒಂದೂವರೆ ಕೋಟಿಯಷ್ಟು ವಹಿವಾಟು ಮಾಡ್ತಾ ಇದೆ. ಒಂಬತ್ತು ಕೋಟಿಯಷ್ಟು ಅನುದಾನವನ್ನ ವಿದ್ಯಾರ್ಥಿಗಳಿಗೆ ನಮ್ಮ ಸಂಘ ನೀಡಲಿದೆ. ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ಗಳನ್ನ ಸಹ ನೀಡಲಾಗ್ತಾ ಇದೆ ಅಂತ ಹೇಳಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷ ವೈಆರ್ ಶಿವಪ್ರಕಾಶ್ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಸಣ್ಣ ಸಮಾಜ ಈ ರಾಜ್ಯದಲ್ಲಿ ಇನ್ನೂರ ಐವತ್ತಾರು ಕಲ್ಯಾಣ ಮಂಟಪಗಳು ಹೊಂದಿದೆ. ಇನ್ನೂರ ಐವತ್ತಾರು ಕಲ್ಯಾಣ ಮಂಟಪಗಳು ಈ ರಾಜ್ಯದಲ್ಲಿ ನಮಗಿದ್ದಾವೆ. ನೂರ ಎರಡು ಶಾಲೆಗಳಿದ್ದಾವೆ. ಅರವತ್ತೈದು ಸಾವಿರ ಮಕ್ಕಳ ಜೊತೆ ಓದ್ತಾ ಇದ್ದಾರೆ. ಎಂಬತ್ತು ಕೋಆಪರೇಟಿವ್ ಸೊಸೈಟಿ, ಒಂಬತ್ತು ಕೋಆಪರೇಟಿವ್ ಬ್ಯಾಂಕ್ ಇದ್ದಾವೆ. ನಿಮ್ಗೆ ಗೊತ್ತಿರಲಿ, ಕೋಆಪರೇಟಿವ್ ಲೈನಲ್ಲಿ ನಮ್ಮ ಸಮಾಜದ ಶಕ್ತಿ ಪ್ರತಿ ವರ್ಷ ಒಂದೂವರೆ ಲಕ್ಷ ಕೋಟಿ ವ್ಯವಹಾರ ಮಾಡ್ತಾರೆ. ಬೆಂಗಳೂರು, ಮೈಸೂರು, ಚಿತ್ರದುರ್ಗ, ಈ ತರ ದಾವಣಗೆರೆ ಈ ಜಿಲ್ಲಾ ಕೇಂದ್ರದಲ್ಲಿ ನಮ್ಮದೇ ಆದ ಆಚರಣೆ ಇಟ್ಕೊಂಡು ನಮ್ಮ ವಿದ್ಯಾರ್ಥಿಗಳು ಯಾರು ಹೊರಗಡೆ ಬಂದು ಓದ್ತಾರೆ ಅವ್ರಿಗೊಂದು ಅವಕಾಶ ಮಾಡುವಂತ ಒಂದು ಪ್ರದೇಶದ ಮಟ್ಟಿಗೆ ಕಳೆದ ಮೂರು ವರ್ಷದಿಂದ ಮಾಡ್ಕೊಂಡು ಬರ್ತಾರೆ. ಯಾಕೆ ಈ ವರ್ಷ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಅಂತ, ಸಾಮಾನ್ಯವಾಗಿ ನಾವೆಲ್ಲ ವರ್ಷಕ್ಕೆ ಒಂದ್ಸಲ ಎರಡು ಸಲ.
ಕೋಲಾರದ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಾಲಯದ ವಾರ್ಷಿಕೋತ್ಸವ ಪ್ರಯುಕ್ತ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಮೂವತ್ನಾಲ್ಕನೇ ವಾರ್ಷಿಕೋತ್ಸವ ದೇವಾಲಯದ ಮೂವತ್ನಾಲ್ಕನೇ ವಾರ್ಷಿಕೋತ್ಸವದ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ಇಟ್ಟುಕೊಳ್ಳಲಾಗಿತ್ತು. ಆರ್ಯವೈಶ್ಯ ಮಂಡಳಿ ಟ್ರಸ್ಟ್ ವತಿಯಿಂದ ಶ್ರೀನಿವಾಸಪುರ ಶ್ರೀ ವಾಸವಿ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯ ಆರ್ಯವೈಶ್ಯ ಮಹಾಸಭಾದ ಅಧ್ಯಕ್ಷ ಆರ್ ಪಿ ರವಿಶಂಕರ್, ರಾಜ್ಯದಲ್ಲಿ ನಾವು ಒಂದು ಪರ್ಸೆಂಟ್ ಜನ ಅಂದ್ರೆ ಸಣ್ಣ ಸಮಾಜ ನಮ್ಮದಾಗಿದ್ರೂ ಕೂಡ ಪ್ರತಿ ವರ್ಷ ನಮ್ಮ ಸಂಘ ಒಂದೂವರೆ ಕೋಟಿಯಷ್ಟು ವಹಿವಾಟು ಮಾಡ್ತಾ ಇದೆ. ಒಂಬತ್ತು ಕೋಟಿಯಷ್ಟು ಅನುದಾನವನ್ನ ವಿದ್ಯಾರ್ಥಿಗಳಿಗೆ ನಮ್ಮ ಸಂಘ ನೀಡಲಿದೆ. ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ಗಳನ್ನ ಸಹ ನೀಡಲಾಗ್ತಾ ಇದೆ ಅಂತ ಹೇಳಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷ ವೈಆರ್ ಶಿವಪ್ರಕಾಶ್ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಸಣ್ಣ ಸಮಾಜ ಈ ರಾಜ್ಯದಲ್ಲಿ ಇನ್ನೂರ ಐವತ್ತಾರು ಕಲ್ಯಾಣ ಮಂಟಪಗಳನ್ನು ಹೊಂದಿದೆ. ಇನ್ನೂರ ಐವತ್ತಾರು ಕಲ್ಯಾಣ ಮಂಟಪಗಳು ಈ ರಾಜ್ಯದಲ್ಲಿ ಹೊಂದಿದೆ. ನೂರ ಎರಡು ಶಾಲೆಗಳಿದೆ. ಅರವತ್ತೈದು ಸಾವಿರ ಮಕ್ಕಳ ಜೊತೆ ಓದ್ತಾ ಇದ್ದಾರೆ. ಎಂಬತ್ತು ಕೋಆಪರೇಟಿವ್ ಸೊಸೈಟಿ, ಒಂಬತ್ತು ಕೋಆಪರೇಟಿವ್ ಬ್ಯಾಂಕ್ ಇದ್ದಾವೆ. ನಿಮ್ಗೆ ಗೊತ್ತಿರಲಿ, ಕೋಆಪರೇಟಿವ್ ಲೈನಲ್ಲಿ ನಮ್ಮ ಸಮಾಜದ ಶಕ್ತಿ ಪ್ರತಿ ವರ್ಷ ಒಂದೂವರೆ ಲಕ್ಷ ಕೋಟಿ ವ್ಯವಹಾರ ಮಾಡ್ತಾರೆ. ಬೆಂಗಳೂರು, ಮೈಸೂರು, ಚಿತ್ರದುರ್ಗ, ಇತರ ದಾವಣಗೆರೆ ಈ ಜಿಲ್ಲಾ ಕೇಂದ್ರದಲ್ಲಿ ನಮ್ಮದೇ ಆದ ಆಚರಣೆ ಇಟ್ಕೊಂಡು ನಮ್ಮ ವಿದ್ಯಾರ್ಥಿಗಳು ಯಾರು ಹೊರಗಡೆ ಬಂದು ಹೋಗ್ತಾರೆ, ಅವ್ರಿಗೊಂದು ಅವಕಾಶ ಮಾಡ್ಕೊಂಡು ಪ್ರದೇಶದ ಮಟ್ಟಿಗೆ ಕಳೆದ ಮೂರು ವರ್ಷದಿಂದ ಮಾಡ್ಕೊಂಡು ಬರ್ತಾರೆ. ಯಾಕೆ ಈ ಮಾತಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಅಂತ, ಸಾಮಾನ್ಯವಾಗಿ ನಾವೆಲ್ಲ ವರ್ಷಕ್ಕೆ ಒಂದ್ಸಲ ಎರಡು ಸಲ.
ಕೋಲಾರದ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಾಲಯದ ವಾರ್ಷಿಕೋತ್ಸವ ಪ್ರಯುಕ್ತ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಮೂವತ್ನಾಲ್ಕನೇ ವಾರ್ಷಿಕೋತ್ಸವ ದೇವಾಲಯದ ಮೂವತ್ನಾಲ್ಕನೇ ವಾರ್ಷಿಕೋತ್ಸವದ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ಇಟ್ಟುಕೊಳ್ಳಲಾಗಿತ್ತು. ಆರ್ಯ ವೈಶ್ಯ ಮಂಡಳಿ ಟ್ರಸ್ಟ್ ವತಿಯಿಂದ ಶ್ರೀನಿವಾಸಪುರ ಶ್ರೀ ವಾಸವಿ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯ ಆರ್ಯ ವೈಶ್ಯ ಮಹಾಸಭಾದ ಅಧ್ಯಕ್ಷ ಆರ್ ಪಿ ರವಿಶಂಕರ್, ರಾಜ್ಯದಲ್ಲಿ ನಾವು ಒಂದು ಪರ್ಸೆಂಟ್ ಜನ ಅಂದ್ರೆ ಸಣ್ಣ ಸಮಾಜ ನಮ್ಮದಾಗಿದ್ರೂ ಕೂಡ ಪ್ರತಿ ವರ್ಷ ನಮ್ಮ ಸಂಘ ಒಂದೂವರೆ ಕೋಟಿಯಷ್ಟು ವಹಿವಾಟು ಮಾಡ್ತಾ ಇದೆ. ಒಂಬತ್ತು ಕೋಟಿಯಷ್ಟು ಅನುದಾನವನ್ನ ವಿದ್ಯಾರ್ಥಿಗಳಿಗೆ ನಮ್ಮ ಸಂಘ ನೀಡಲಿದೆ. ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ಗಳನ್ನ ಸಹ ನೀಡಲಾಗ್ತಾ ಇದೆ ಅಂತ ಹೇಳಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷ ವೈಆರ್ ಶಿವಪ್ರಕಾಶ್ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಸಣ್ಣ ಸಮಾಜ ಈ ರಾಜ್ಯದಲ್ಲಿ ಇನ್ನೂರ ಐವತ್ತಾರು ಕಲ್ಯಾಣ ಮಂಟಪಗಳನ್ನು ಹೊಂದಿದೆ. ಇನ್ನೂರ ಐವತ್ತಾರು ಕಲ್ಯಾಣ ಮಂಟಪಗಳು ಈ ರಾಜ್ಯದಲ್ಲಿ ಹೊಂದಿದೆ. ನೂರ ಎರಡು ಶಾಲೆಗಳಿದೆ. ಅರವತ್ತೈದು ಸಾವಿರ ಮಕ್ಕಳ ಜೊತೆ ಓದ್ತಾ ಇದ್ದಾರೆ. ಎಂಬತ್ತು ಕೋಆಪರೇಟಿವ್ ಸೊಸೈಟಿ, ಒಂಬತ್ತು ಕೋಆಪರೇಟಿವ್ ಬ್ಯಾಂಕ್ ಇದ್ದಾವೆ. ನಿಮ್ಗೆ ಗೊತ್ತಿರಲಿ, ಕೋಆಪರೇಟಿವ್ ಲೈನಲ್ಲಿ ನಮ್ಮ ಸಮಾಜದ ಶಕ್ತಿ ಪ್ರತಿ ವರ್ಷ ಒಂದೂವರೆ ಲಕ್ಷ ಕೋಟಿ ವ್ಯವಹಾರ ಮಾಡ್ತಾರೆ. ಬೆಂಗಳೂರು, ಮೈಸೂರು, ಚಿತ್ರದುರ್ಗ, ಇತರ ದಾವಣಗೆರೆ ಈ ಜಿಲ್ಲಾ ಕೇಂದ್ರದಲ್ಲಿ ನಮ್ಮದೇ ಆದ ಆಚರಣೆ ಇಟ್ಕೊಂಡು ನಮ್ಮ ವಿದ್ಯಾರ್ಥಿಗಳು ಯಾರು ಹೊರಗಡೆ ಬಂದು ಹೋಗ್ತಾರೆ, ಅವ್ರಿಗೊಂದು ಅವಕಾಶ ಮಾಡ್ಕೊಂಡು ಪ್ರದೇಶದ ಮಟ್ಟಿಗೆ ಕಳೆದ ಮೂರು ವರ್ಷದಿಂದ ಮಾಡ್ಕೊಂಡು ಬರ್ತಾರೆ. ಯಾಕೆ ಈ ಮಾತಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಅಂತ, ಸಾಮಾನ್ಯವಾಗಿ ನಾವೆಲ್ಲ ವರ್ಷಕ್ಕೆ ಒಂದ್ಸಲ ಎರಡು ಸಲ.